ನಗರದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ನೂರಾರು ಮಹಿಳೆಯರು ವಸತಿ ನಿವೇಶನಕ್ಕಾಗಿ ಪ್ರತಿಭಟಿಸಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರಿಗೆ ಮನವಿ ಮಾಡಿದರು. ನಗರದ ರಾಮಕಿಶೋರ್ ಕಾಲುವೆ ಅಕ್ಕಪಕ್ಕದಲ್ಲಿ ಸುಮಾರು ಎರಡ್ನೂರ ನಲವತ್ಮೂರು ಬಡ ಕೂಲಿಕಾರರು ಸಣ್ಣ ಪುಟ್ಟ ಶೆಡ್ಗಳನ್ನು ಹಾಕಿಕೊಂಡು ಕಳೆದ ಮೂವತ್ತು ವರ್ಷಗಳಿಂದ ನೆಲೆಸಿದ್ದು, ಪ್ರತಿ ಬಾರಿ ಚುನಾವಣೆ ಬಂದಾಗ ವಿವಿಧ ಪಕ್ಷದ ಮುಖಂಡರು ಈ ನಿವಾಸಿಗಳಿಗೆ ಜಾಗ ಹಾಗೂ ಮನೆಗಳನ್ನು ನಿರ್ಮಿಸಿಕೊಡುವ ಭರವಸೆ ನೀಡುತ್ತಾ ಬಂದಿದ್ದು, ಇದುವರೆಗೂ ಯಾವುದೇ ರೀತಿಯಲ್ಲಿ ಜಾಗ ಹಾಗೂ ಮನೆಗಳನ್ನು ನಿರ್ಮಿಸದೇ ಇರುವುದು ಈ ಜನರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈ ಹಿನ್ನೆಲೆ ದಲಿತ ಸಮರ ಸೇನೆ ರಾಜ್ಯ ವಿಭಾಗೀಯ ಸಂಚಾಲಕರಾದ ನೀಲಕಂಠ ನೇತೃತ್ವದಲ್ಲಿ ಪ್ರತಿಭಟಿಸಲಾಯಿತು. ಪ್ರತಿಭಟನಾ ನಿರತ ಎಲ್ಲರನ್ನು ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಅವರು ತಮ್ಮ ಚೇಂಬರ್ಗೆ ಕರೆಸಿಕೊಂಡು ಅವರ ಸಮಸ್ಯೆ ಆಲಿಸಿ ಬೇಡಿಕೆ ಈಡೇರಿಸುವ ಭರವಸೆ ಕೊಟ್ಟು ಹಿನ್ನೆಲೆಯಲ್ಲಿ ಹೋರಾಟಗಾರರು ತಮ್ಮ ಹೋರಾಟವನ್ನು ಕೈಬಿಟ್ಟರು. ಈ ವೇಳೆ ತಾಲೂಕು ಅಧ್ಯಕ್ಷೆ ಲಾಬಮ್ಮ, ಉಪಾಧ್ಯಕ್ಷೆ ಈರಮ್ಮ, ಹೇಮಾವತಿ, ರತ್ನಮ್ಮ, ಲಕ್ಷ್ಮಿ, ಅಂಜಲಿ, ಶಂಕರ್, ತಿಮ್ಮಯ್ಯ ಸೇರಿದಂತೆ ನೂರಾರು ಮಹಿಳೆಯರು ಇದ್ದರು.
ನಾವು ಕಾಲದ ಇದ್ರ ಮೇಲೆ ಇದ್ದೀವಿ. ಇನ್ನೂರ ಮೂವತ್ತೇಳು ಕುಟುಂಬಗಳು ಅಲ್ಲಿ ವಾಸ ಮಾಡಕತ್ತೀವಿ. ವಾಸ ಸತ್ಯ ಗಾರ್ಡನ್ ಗೊತ್ತಿದೆ ಅವ್ರಿಗೆ ಕೂಡ. ಆದರೂ ಕೂಡ ಈಗ ತಿರ್ಗಾಕ ಎರಡು ವರ್ಷ ಹೋಗಿ ಮೂರನೇ ವರ್ಷ ರನ್ನಿಂಗ್ ಆಗಕತ್ತಿ. ನಮ್ಮ ದೊಡ್ಡ ಕೇರೆ ಮಾಡವಲ್ರಿ. ಎದಕ್ಕಪ್ಪ ಅಂದರೆ ದಿನ ಒಂದು ಕಾಲಕ್ಕೆ ಬರ್ತಾರ ಹೋಗ್ತಾರಂಬ ಲೆಕ್ಕಕ್ಕೆ ಅವ್ರು ಆಗ್ಬಿಟ್ಟಾರೆ. ಇವಾಗ ನಾವು ಏನು ಪೇಪರ್ ತಗೊಂಬಂದ್ರು ಕೂಡ, ಏನು ತಗೊಂಬಂದ್ರೆ ಇಲ್ಲಿ ಅಧಿಕಾರಿಗಳು ಕೇರ್ ಮಾಡವಲ್ರು. ಬಳಕೆದಂಥವ್ರು ಸಣ್ಣ ಪುಟ್ಟ ಕೆಲಸ ಮಾಡೋರು ಸುತ್ತಗೆ ನಮ್ಮನ್ನು ಕೇರ್ ಮಾಡಂಗಿಲ್ಲ ಇಲ್ಲಿ ಬಂದ್ರೆ. ಯಾಕಂದರೆ ಇವತ್ತು ಯಾ ಬರ್ತಾರ ಹೋತಾರ ಬಿಡ ಅನ್ನೋ ಅಷ್ಟು ಮೆಟ್ಟಿಗೆ ಅವ್ರು ಆಗ್ಬಿಟ್ಟಾರೆ ಸರ್. ಏನು ಅದ್ರ ಸಲುವಾಗಿ ಇವತ್ತು ಏನಂಬೋದು ಅವರು ಲೆವೆನ್ ಸ್ಕೆಚ್ ಪೇಪರ್ ಅವೆಲ್ಲವೂ ಕೊಡಲಿ ತಕಂಡ ನಾವು ಜನಗಳೆಲ್ಲರೂ ಎದ್ದು ಹೋಗ್ಬಾರ್ದು ಅಂತ ಕಸಿ ಇಲ್ಲಿಗೆ ಬಂದೀವಿ. ಅವ್ರು ಇನ್ನೂ ಏನೇನೋ ಮಾಡಕತ್ತಾರ. ಮಾಡಿಂದ ಅವ್ರು ಯಾವಾಗ ನಮ್ಮನ್ನು ಕೇರ್ ಮಾಡ್ತಾರೆ ಅವಾಗ ಅಷ್ಟೊತ್ತಿನ ತನಕ ಕುಂತ್ಕೊಳಣ ಅಂತಂದು ಇವತ್ತು ಜನನ ಕರ್ಕೊಂಡು ಬಂದೀವಿ. ಇನ್ನೂ ಜಾಸ್ತಿ ಜನ ಯಾರು ಬಂದಿಲ್ಲ. ನಾವು ಹಾವು ಚೋಳು ಕಾಲದ ಮೇಲೆ ಅಲ್ಲಿ ನೋಡಿದ್ರಂದ್ರೆ ನಮ್ಮ ಪರಿಸ್ಥಿತಿ ಅವ್ರು ನೋಡ್ಕೊಂತ ಅಡ್ಡಾಡ್ತಾರೆ. ಆದ್ರೂ ಕೂಡ ಅವ್ರಿಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂಬಂದ್ರಂಗ ಅಡ್ಡಾಡ್ತಿದಾರೆ. ಎದಕ್ಕಾಗಿ ಅಡ್ಡಾಡ್ತಿದಾರೆ ಗೊತ್ತಿಲ್ಲ ಏನ್ರಿ ಅವ್ರು. ಎದಕ್ಕಂದ್ರೆ ಒಂದು ಅಧಿಕಾರಿ ಆಗಿ ನಮಗೆ ಸ್ಪಂದಿಸೋದು ಅವ್ರ ಕೆಲಸ. ಅವ್ರು ಸ್ಪಂದಿಸವಲ್ರು. ಅದ್ರ ಸಲುವಾಗಿ ನಾವು ಇವತ್ತು ಬಂದು ಕುಂತೀವಿ. ಅವ್ರು ಏನು ತೀರ್ಮಾನ ತಗೊಂತಾರೆ ತಗೊಳ್ಳಿ, ಅಷ್ಟವರೆಗೆ ಮಾತ್ರ ಎದ್ದೋಗಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮೈಬೂಬ್.
ಇದು ರಾಮಕಿಶೋರ್ ಕಾಲೋನಿ, ರೈಲ್ವೆ ಪ್ಲಾಟ್ಫಾರ್ಮ್, ರೈಲ್ವೆ ರೋಡ್ ರೀ. ನಮ್ದು ಅವೆಲ್ಲ ಹೋಗ್ಬಿಟ್ಟವು. ನಮ್ಮ ಗುಡಿಸಲೆಲ್ಲ ಗಾಳಿಗೆ ಮಳೆಗೆ ಶೆಡ್ಡೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟವು. ಒಬ್ಬರು ಕೂಡ ಹಚ್ಕೊಳವಲ್ರು ನಮಗೆ. ನಾವು ಓಟ್ ಆಗೋ ಹೊತ್ನಾಗ ಒಂದೇ ದ್ಯಾಸ್ ಬರ್ತೀವಿ. ಉಳ್ಕಿದ ದಿನದಾಗ ನಾವು ದ್ಯಾಸೇ ಇರಂಗಿಲ್ಲ. ಅಲ್ಲಿ ಕಾಲುವೆ ಮೇಲೆ ಮಂದಿ ಇದಾರನ್ನ ಪ್ರಸಕ್ತಿ ಇಲ್ಲ, ಏನೂ ಇಲ್ಲ. ನಾವು ದುಡ್ಕೋಬೇಕು, ತಿನ್ನಬೇಕು. ಆ ಶೆಡ್ಡೆಲ್ಲ ಗಾಳಿಗೆ ಹೋಗ್ಯಾವ, ಮಳೆಗೆ ಹೋಗ್ಯಾವ, ಕೊಳ್ತು ಹೋಗ್ಯಾವ, ಹಂಗೆ ಇರಕಚ್ಚವ. ಹಾವು ಬರಕಚ್ಚವ, ಚೋಳು ಬರಕಚ್ಚವ, ಮುಂಗ್ಲಿ ಬರಕಚ್ಚವ, ಕಡೆಕಚ್ಚವ. ಸರ್ಕಾರ ದವಾಖಾನಿಗೆ ಬರಕಚ್ಚವಿ, ಸೂಜಿ ಮಾಡ್ಕೊಳಕಚ್ಚವಿ, ಹೋಗಕಚ್ಚವಿ. ನಮ್ದು ಇದೇ ಬದುಕು, ಇದೇ ಜೀವನ ಅಂದಿದ್ರೆ ಹೆಂಗೆ? ನಮಗೆ ಫ್ಲ್ಯಾಟ್ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಕೌನ್ಸಿಲರ್ ಬೇರೆ ಆಗಕಚ್ಚರ, ನಾವು ಮಾತ್ರ ಅಲ್ಲಿ ಇರಕಚ್ಚವಿ.
ಕ- ಆ?
ಈಗ ನಿಮ್ಮ
ನಮಗೆ ಪ್ಲಾಟ್ ಕೊಡ್ಬೇಕು. ನಮ್ಗೆ ಶೆಡ್ ಕಿತ್ತುತ್ತಾರೆ ಅನ್ನಕಚ್ಚಾರ. ನಮ್ಗೆ ಪ್ಲಾಟ್ ಕೊಟ್ಟು ಲೇವಲೆಲ್ಲ ಮಾಡ್ಯಾರ ಅಂದ್ರೆ ಅದು ನಮ್ಮ.